ಬಸವತಿನ ಬೇಡವಾ ಏನು ರೀ?
ನಾ ಬಾಯ್ ಇದ್ದೀನಿ. ನಾ ಮತ್ತೆ ಆಮೇಲೆ ಅಡುಗೆ ಮಾಡ್ಲಕತ್ತೀನಿ ಅಂದ್ರೆ ನಿನ್ಗೆ ಹೋಮ್ವರ್ಕ್ ಅಟ್ಟೆ ಪೆಂಡಿಂಗ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಬೆಳಗ್ಗೆ ಟೈಮ್ 8 ಗಂಟೆ ಆಗ್ತಾ ಬತ್ರಿ. 7:40 ನಿಮಿಷ ಐತ್ರಿ ಟೈಮ್. ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ರೊಟೀನ ಸ್ಟಾರ್ಟ್ ಇದೆ ನೋಡಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ ತಲೆ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆದೆಲ್ಲ ಮುಗಿಸಿ ಈಗ ಅಡುಗೆ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ರೀ. ಇವತ್ತಿನ ದಿನ ಏನೆಲ್ಲ ಆಗುತ್ತಾ, ಏನೇನು ಅಡುಗೆ ಮಾಡ್ಕೋತೀನಿ, ಹಾಗೆ ಇವತ್ತು ಸಂಜೆ ತನಕ ರೊಟೀನ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡು ನನ್ನ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಕಿಚನ್ ಒಳಗೆ ಕುಕ್ಕರ್ ಕೂಡ ಸ್ಟಾರ್ಟ್ ಇದೆ ರೀ ಫ್ರೆಂಡ್ಸ. ಈಗ ಒಳಗೆ ರೂಮ್ನ್ಯಾಗ ಬಂದಿರಿ, ಫೋನ್ ಮೊಬೈಲ ರೂಮ್ನೊಳಗೆ ಇತ್ತು, ಅಲ್ಲಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸಾಕಷ್ಟು ಜನ ಕಮೆಂಟ್ ಹಾಕ್ತಾಯಿದ್ದಾರೆ, ಒಳ್ಳೊಳ್ಳೆ ರೆಸಿಪಿ ಶೇರ್ ಮಾಡ್ಕೋತೀರಿ, ಹಾಗೆ ನಿಮ್ಮ ಲಾಗ್ ಸೂಪರ್ ಬರ್ಲಾತವ ಅಂತೇಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ ಫ್ರೆಂಡ್ಸ. ಹಾಗೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ. ಹಾಗೆ ಅಕಸ್ಮಾತ್ವಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 7 ಗಂಟೆಗೆ 40 ನಿಮಿಷ ಆಗಿದೆ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಈಗ ಕಿಚನ್ಗೆ ಹೋಗೋಣಂತ. ಏನು ಅಡುಗೆ ಮಾಡ್ಲಾತೀನ, ನಾರ್ಮಲಾಗಿ ಚಪಾತಿ ಪಲ್ಯ, ಅನ್ನ ಸಾಂಬಾರು, ಈ ಸಾರಿ ಮಸಾಲೆ ರೈಸ್ ಮಾಡ್ಕೊಂಡಿನ್ರಿ ಫ್ರೆಂಡ್ಸ್. ಅನ್ನ ಸಾಂಬಾರು ಮಾಡ್ಕೊಳ್ಳಿಲ್ಲ. ಇವತ್ತು ಶುಕ್ರವಾರ, ನಮ್ಮದು ಒಂದಿಬ್ಬರು ಉಪವಾಸ ಅದ ರೀ, ಮಾಮಾರ್ದು ನಂದು. ಹಾಗೆ ಒಂದು ಮೂರು ನಾಲ್ಕು ಜನಕ್ಕೆ ಅಡುಗೆ ಅಷ್ಟೇ ಇತ್ತು. ಸುಮ್ಮನೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ನೋಡೋಣಂತ ಫ್ರೆಂಡ್ಸ್, ಸಾರಿ. ಬರ್ರಿ, ಕುಕ್ಕರ ಮೂರು ವಿಸಿಲ್ ಅದು ಈಗ ಬಂದ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ, ಕುಕ್ಕರ್ ಸ್ಟಾರ್ಟ್ ಇದೆ. ಇಲ್ಲಿ ಒಂದೆರಡು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೋಬೇಕು. ಈಗ ಕ್ಯಾಪ್ಸಿಕಮ್ ಪಲ್ಯ ಮಾಡ್ಕೋತೀನಿ. ಹಾಗೆ ಒಂದಿಷ್ಟು ಸಾಬುದಾನ ನೆನೆ ಹಾಕ್ಕೊಂಡಿನಿ ಫ್ರೆಂಡ್ಸ. ಉಪವಾಸ ಇರೋ ಕಾರಣ ಸಾಬುದಾನ ನೆನೆ ಹಾಕ್ಕೊಂಡಿದ್ದೀನಿ. ಇನ್ನು ರಾತ್ರಿ ತೊಳೆದಿಟ್ಟು ಬಾಂಡೆ ಕೂಡ ಹಚ್ಕೊಂಡಿಲ್ಲ, ಅಷ್ಟೇ ಅದಾವ. ಚಪಾತಿ ಕಲಸಿಟ್ಕೊಂಡಿನಿ, ಚಪಾತಿ ಕೂಡ ಮಾಡ್ಕೋಬೇಕು ಇನ್ನು. ನೋಡಿ, ಶೇರ್ ಮಾಡ್ಕೋತೀನಿ. ಈ ಕಡೆ ವಿಂಡೋ ಇರೋದ್ರಿಂದ ಜಾಸ್ತಿ.
ಈಗ ಕ್ಯಾಪ್ಸಿಕಮ್ ಪಲ್ಯನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಮನೆಯೊಳಗೆ ನಾ ಯಾವ ರೀತಿ ಕ್ಯಾಪ್ಸಿಕಮ್ ಪಲ್ಯನ ಮಾಡ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಹಾಗೆ ಒಂದು ವಿಷಯ ಕೂಡ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋ ಕೂಡ ಅಬ್ಸರ್ವ್ ಮಾಡಿರಿ, ಹಾಗೆ ನಾ ಹೇಳುವಂಥ ವಿಷಯದ ಬಗ್ಗೆ ಕೂಡ ಅಬ್ಸರ್ವ್ ಮಾಡಿ ಫ್ರೆಂಡ್ಸ. ಈ ವಿಷಯ ಹೇಳಿಲ್ಲ ಅಂದ್ರೆ ತುಂಬಾ ತಪ್ಪಾಗುತ್ತೆ. ಯಾಕಂದ್ರೆ ಪ್ರತಿನಿತ್ಯ ನನ್ಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋ ನೋಡ್ತೀರಾ, ಹಾಗೆ ಕಮೆಂಟ್ ಕೂಡ ಹಾಕ್ತೀರಾ, ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಾ. ಇದನ್ನು ನೋಡಿ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಯಾರು ನನಗೆ ಪ್ರತಿನಿತ್ಯ ವಿಡಿಯೋಕ್ಕೆ ಕಮೆಂಟ್ ಹಾಕ್ತಾರೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆಗಲೇ ಕಮೆಂಟ್ ಹಾಕಿದ ಕೂಡಲೇ ನಾನು ರೀ ಕಮೆಂಟ್ಗೆ ರಿಪ್ಲೈ ಮಾಡಿರ್ತೀನಿ ರೀ. ಆದರೂ ಕೂಡ ನನ್ಗೆ ಈ ವಿಡಿಯೋದಾಗ ಹೇಳ್ಬೇಕು ಅನ್ಸುತ್ತೆ. ಹಾಗೆ ಇನ್ನೊಂದು ವಿಷಯ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ರೀ. ನಿಮ್ಮ ಮನೆಯೊಳಗೆ ವೆಡ್ಡಿಂಗ್ ಡೇ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ಯಾವುದಾದ್ರೂ ಇದ್ದರೆ ನೀವು ಒಂದಿನ ಅಥವಾ 2 ದಿನ ಮುಂಚೆ ಇತ್ತು ಅಂದರೆ ಈ ಡೇಟಿಗೆ ನಮ್ಮ ಮನೆಯಲ್ಲಿ ಬರ್ತಡೇ ಇದೆ ವಿಶ್ ಮಾಡಿ ಅಂದರೂ ಕೂಡ ನಾನು ಈ ವಿಡಿಯೋ ಮುಖಾಂತರ ನಾನು ನನ್ನ ಲಾಗಲ್ಲಿ ನಿಮ್ಮ ಮನೆಯವರ ಬರ್ತಡೇ ಆಗಿರ್ಬೋದು, ನಿಮ್ಮ ಮನೆಯವರ ವೆಡ್ಡಿಂಗ್ ಡೇ ಆಗಿರ್ಬೋದು ನಾನು ವಿಶ್ ಮಾಡ್ತೀನಿ ರೀ ಫ್ರೆಂಡ್ಸ. ನೀವು ಕೂಡ ನನ್ನ ಫ್ಯಾಮ್ಲಿಯವರಂತ ನೀವು ಈ ರೀತಿ ನನ್ನನ್ನು ಹಚ್ಕೊಂಡು ಪ್ರತಿನಿತ್ಯ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ. ಅದೇ ರೀತಿ ನಾನು ಕೂಡ ನಿಮ್ಮಲ್ಲಿ ಒಬ್ಬಳು ಅಂತ ತಿಳ್ಕೊಂಡು ಈ ರೀತಿ ಕಮೆಂಟ್ನ ಹಾಕ್ರಿ. ಹಾಗೆ ನಾನು ಕೂಡ ರಿಪ್ಲೈ ಮಾಡ್ತೀನಿ. ನಿಮ್ಮ ವೆಡ್ಡಿಂಗ್ ಡೇ ಆಗಿರ್ಬೋದು, ನಿಮ್ಮ ಬರ್ತಡೇ ಸೆಲೆಬ್ರೇಷನ್ಗೆ ನಾನು ಕೂಡ ವಿಶ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಹಾಗೆ ನನಗೆ ಪ್ರತಿನಿತ್ಯ ಸ್ನೇಹ ಹಿರೇಮಠನವರಾಗಿರ್ಬೋದು, ಸುಮನ ಪಾಟೀಲ್, ಹಾಗೆ ಗೀತಾ ಪಾಟೀಲ್, ಶ್ರೀದೇವಿ ಚಾವ್ರೆ, ಶೋಭಾ ಬಳಗನೂರು, ಹಾಗೆ ಸಿಕ್ಕಾಪಟ್ಟೆ ಜನ. ಸಾರಿ, ಯಾರಾದರೂ ನಿಮ್ಮ ಹೆಸರು ತೊಗೊಳ್ಳಿಲ್ಲ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಸ್ವಲ್ಪನೇ ಸ್ವಲ್ಪ ವಿಡಿಯೋ ಕ್ಲಿಪ್ ಇವತ್ತು ನಾನು ವಿಡಿಯೋ ಕೂಡ ಕಮ್ಮಿನೇ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಎಷ್ಟಾಗುತ್ತೆ ಅಷ್ಟನ್ನೇ ನಾ ಟೈಮ್ದೊಳಗೆ ನಾನು ಕೆಲವೊಂದಿಷ್ಟು ಜನರ ಹೆಸರು ಹೇಳಿದ್ದೀನಿ. ಹಾಗೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ಕೂಡ ನನಗೆ ಡೈಲಿ ನನ್ನ ವಿಡಿಯೋನ ನೋಡಿ ಕಮೆಂಟ್ ಹಾಕ್ತೀರ, ನಾನು ಕೂಡ ನಿಮ್ಮ ವಿಡಿಯೋದಲ್ಲಿ ಕಮೆಂಟ್ ಹಾಕ್ತಿರ್ತೀನಿ ರೀ ಫ್ರೆಂಡ್ಸ. ಆದರೆ ನಮ್ಮ ಸಬ್ಸ್ಕ್ರೈಬರು, ನಮ್ಮ ವ್ಯೂವರ್ಸರು ಪ್ರತಿದಿನ ನಮ್ಮ ವಿಡಿಯೋ ನೋಡಿ ಹಾಗೆ ಬನಶಂಕರಿ ಹತ್ರಿಕೆ ಅಂಥೇಳಿ ಅವರು ಕೂಡ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾರೆ. ಹಾಗೆ ನಮ್ಮ ವಿಡಿಯೋಗೋಸ್ಕರ ವೇಟ್ ಮಾಡ್ತೀನಿ ಅನ್ನೋದನ್ನು ಕೂಡ ಅವರು ಕಮೆಂಟ್ ಮುಖಾಂತರ ಸಾಕಷ್ಟು ಸಾರಿ ತಿಳಿಸಿದಾರೆ ಫ್ರೆಂಡ್ಸ. ಇದೇ ರೀತಿ ನೋಡಿರಿ, thank you ಅಂತ ಮತ್ತೊಮ್ಮೆ ಈ ವಿಡಿಯೋದಲ್ಲಿ ನಿಮ್ಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ ಫ್ರೆಂಡ್ಸ. ಮಾತಾಡುವಾಗ ಏನಾದರೂ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ ಚೇಂಜ್ ಆಗಿದ್ದರೆ ಅಥವಾ ಮಾತಾಡೋ ರೀತಿ ಚೇಂಜ್ ಆಗಿದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಕೂಡ ಇನ್ನೂ ಒಂದು ಸ್ವಲ್ಪ ತಿದ್ಕೊಳ್ಳೋದ್ರಲ್ಲೇ ಇದ್ದೀನಿ, ತಿದ್ಕೋತೀನಿ. ಹಾಗೆ ಒಳ್ಳೆ ರೀತಿ ವಿಡಿಯೋಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ ಅಂತ ನನಗೆ 100% ಅನ್ನಿಸ್ತಾ ಇದೆ. ನಿಮ್ಗೆ ಇನ್ಯಾವುದೇ ರೀತಿ ನಿಮ್ಗೆ ಅಭಿಪ್ರಾಯಗಳಿದ್ದರೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಗೆ ಯಾವ ರೀತಿ ಲಾಗ್ ಬೇಕನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಯಾವುದ್ರ ಬಗ್ಗೆ ಮಾಡ್ಬೇಕನ್ನೋದನ್ನು ಕೂಡ ತಿಳಿಸಿದ್ರೆ ಖಂಡಿತವಾಗ್ಲೂ ನನಗೆ ಸಾಧ್ಯ ಆದಷ್ಟು ನನ್ನ ರೂಟೀನಲ್ಲಿ ನೀವು ಹೇಳಿರುವಂಥ ಕಮೆಂಟ್ ಬಗ್ಗೆ ಆ್ಯಡ್ ಮಾಡಿಕೊಂಡು ಅದನ್ನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಬೆಳಗಿಂದ ಪಲ್ಯ ಮುಗಿಸ್ಕೊಂಡೆ, ಹಾಗೆ ಬೆಳಗಿನ ನೋಡೋದ್ರಲ್ಲ ಮಸಾಲೆ ರೈಸ್ ಕೂಡ ಮಾಡ್ಕೊಂಡಿದ್ದೆ. ಈ ರೀತಿ ಕೆನೆನ ಸ್ಟಾಕ್ ಮಾಡಿ ಇಟ್ಕೋತೀವಿ ರೀ. ಮನೆಯಲ್ಲೇ ಹೋಮ್ಮೇಡ್ ತುಪ್ಪನೇ ಮಾಡೋದು ನೋಡಿದ್ದೀರ, ಸಾಕಷ್ಟು ಸರಿ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಫ್ರಿಜ್ ಒಳಗೆ ಇಟ್ಕೊಂಡು ಒಂದು 20ರಿಂದ 25 ದಿನಕ್ಕೆ ಒಂದು ಸರಿ ಮಾಡಿಕೊಂಡ್ರೆ ಒಂದು ಅರ್ಧ ಕೆಜಿ ಆಗುವಷ್ಟು ತುಪ್ಪ ಕೂಡ ಬರ್ತದೆ ರೀ ಫ್ರೆಂಡ್ಸ.
ಹಾಗೆ ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡಿರಲಿಲ್ಲ ರೀ. ನಮ್ಮ ಮನೆಯವರು ಚಹಾ ಚಪಾತಿ ತಿಂತೀನಂದ್ರೆ ಈ ಸೈಡ್ ಅಂತೂ ಮಹಾರಾಷ್ಟ್ರದೊಳಗೆ ತುಂಬಾ ಸ್ಪೆಷಲ್ ಅನ್ಬೋದು. ಈ ರೀತಿ ಒಂದು ಸ್ವಲ್ಪ ದಪ್ಪನ ಚಪಾತಿ ಮಾಡಿಕೊಂಡು ಎರಡು ಸೈಡು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಏನೋ ಒಂಥರ ರುಚಿ ಟೇಸ್ಟ್ ಚೆನ್ನಾಗಿ ಕೊಡ್ತಾರೆ ಫ್ರೆಂಡ್ಸ. ಖಾರಿ ಟೈಪ್ ಅನ್ಸುತ್ತೆ. ಹಾಗೆ ನಮ್ಮ ಮನೆಯವ್ರು ಕೂಡ ಇವತ್ತು ಚಪಾತಿ ಚಹಾ ತಿಂತೀನಂದ್ರೆ ಅದ್ರ ಸಲುವಾಗಿ ಅವರಿಗೆ ಒಂದು ಚಪಾತಿನ ಮಾಡ್ಕೋತಾ ಇದ್ದೆ. ನಿಮ್ಮ ಮನೆಯಲ್ಲಿ ಕೂಡ ಚಹಾ ಚಪಾತಿ ತಿಂತಿದ್ರಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ನೋಡಿರಿ. ಯಾವ ರೀತಿ ಬಂದದಂತ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಎಷ್ಟು ಪದ್ರ ಪದರಾಗಿ ನಾನು ಕೂಡ 8 ಪದರನಿಂದ ಮಾಡ್ಕೊಂಡಿದ್ದೆ ರೀ. ತುಂಬಾ ಮಸ್ತ್ ಬಂದಿತ್ತು. ಹಾಗೆ ಈ ರೀತಿ ರೋಲ್ ಮಾಡಿಕೊಂಡು ಒಂದು ಕಪ್ ಚಾನೊಳಗೆ ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಇದೇ ರೀತಿ ಪ್ರತಿದಿನ ಏನು ತಿನ್ನಂಗಿಲ್ಲ ರೀ, ಹಾಗೆ ಕೆಲವೊಂದು ಸಾರಿ ಬೇಕನ್ಸ್ದಾಗ ಕೇಳ್ತಿರ್ತಾರೆ, ಒಂದು ಚಪಾತಿ ಬಿಸಿ ಮಾಡು, ನಾನು ಕೂಡ ತಿಂತೀನಿ ಚಹಾ ಚಪಾತಿ ಅಂತ ಬೆಳಗ್ಗೆ. ನೋಡಿರಿ ಫ್ರೆಂಡ್ಸ, ಈಗ ಹೋಮ್ವರ್ಕ್ ಮಾಡೋದ್ರೆ ನಮ್ಮ ಚಿನ್ನೊಂದು ಟೈಮ ಹೆಂಗೆ ಮಾಡ್ಲಾತ ನೋಡ್ರಿ ಸರ್ಕಸ್ ತೋರಿಸ್ತೀನಿ ರೀ ನಿಮ್ಗೆ.
ನೋಡಿ ಫ್ರೆಂಡ್ಸ್, ಎದ್ದೆ ಕೂತೀನ್ರಿ.
ಎದ್ದೆ ಎಲ್ಲಿ ಕೂತೀರಿ ಮನ್ಕೊಡ ನೋಡ್ರಿ ಫ್ರೆಂಡ್ಸ್. ಅವನು ಕಮೆಂಟ್ ಹಾಕಿ ಬೈರಿ ಫ್ರೆಂಡ್ಸ್ ಅವನಿಗೆ.
ನೋಡಿ. ನಾ ಈ ಕಡೆ ಕೂತೀನ್ರಿ ಫ್ರೆಂಡ್ಸ್.
ಅವನಿಗೆ ಬ್ಯಾಡ್ ಬಾಯ್ ಏನ್ರಿ ಫ್ರೆಂಡ್ಸ್, ಬ್ಯಾಡ್ ಬಾಯ್.
ಬಸ ಮತ್ತಿನು ನಿನ್ನೆ ಗಾರ್ಡನ್ ಹೋಗತ್ತ ಅಲ್ಲಂದಿಲ್ಲ, ಬಸ ಮತ್ತಿನ್ನು ಬ್ಯಾಡ ಬಾಯ್ ಅನ್ನೋರಿ.
ನಾ ಬಾಯ್ ಇದ್ದೀನಿ, ಉಮೇನ್ ಇದ್ದೀನಿ, ಉಮೇನ್.
ನೀ ಸಾನಿ ಇಲ್ಲ.
ಎದ್ದು ಕುಂದ್ರು ಪಟಕ್ನೆ. ನಾ ಮತ್ತೆ ಆಮೇಲೆ ಅಡುಗೆ ಮಾಡ್ಲಕತ್ತೀನಿ ಅಂದ್ರೆ ನಿನ್ಗೆ ಹೋಮ್ವರ್ಕ್ ಅಟ್ಟೆ ಪೆಂಡಿಂಗ್ ಉಳಿತದೆ.
ನನ್ಗೆ
ಹೇಳಪ್ಪ, ಪುಣ್ಯ ಬರ್ತೇವೆ. ಹಾಂ, ನಮ್ಮ ಚಿನ್ನ ಕಮೆಂಟ್ ಹಾಕಿ ಕೈ ಹಿಡಿಸಿ ಬರ್ಸ್ಬೇಕಾ? ಪಾಪ ಇದಿ ನೀವು ಹುಚ್ಚಿರಿ ಏನು ಹಂಗಂದ್ರೆ? ನೋಡ್ರಿ, ದಿನ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಇಟ್ಟು ತಲೆ ತಿತ್ತನ ಮ್ಯಾಗ ಒಯ್ದು ತಳಗ ಒಯ್ದು ಯಾರ ಹಿತಕ್ಕೆ? ನಾಳೆಗೆ ಸಾಲಿ ಕಲ್ತು ನೌಕರಿ ತೊಗೊಂಡೆ ಅಂದ್ರೆ ನಮಗೆ ಕೊಡ್ತೀಯ, ನಿಮ್ಮ ಮಮ್ಮಿಗೆ ಪಪ್ಪ ಕೊಡ್ತಿ?
ಶಿಷ್ಯರಾಗ ನಾವು ಊರ ಶಿಷ್ಯರಾಗಿ ಯಾರ್ಯಾರು ಅವ್ರ ಹೆಸರು ಮಂದಿ.
ಸಿರ್ಸಾಡ್ ಕೊಯ್ದು ಕೊಡ್ತೀರಿ ಪುಣದನವ್ರಿಗೆ, ಬಂದಾಳದನವ್ರಿಗೆ ಕೊಡಲ್ಲ. ವಾ ಅಪ್ಪು ಗುಡ್ ಹಾಕ್ಸ್ಕೊಂಡಿಲ್ಲೋ, ಗುಡ್ ಗುಡ್.
ಇಲ್ಲ.
ನೋಡ್ರಿ ನಮ್ಮ ಚಿನ್ನನ ಹ್ಯಾಂಡ್ ರೈಟಿಂಗ್ ಹೆಂಗದವ, ಗುಡ್ ಹಾಕ್ಸ್ಕೊಂಡ ನೋಡ್ರಿ ಫ್ರೆಂಡ್ಸ, ಗುಡ್ ಬಿದ್ದದ್ ನೋಡ್ರಿ. ಭಾಳ ಶಾಣೆ ಅದನ್ರಿ, ಆದ್ರೆ ಮಾಡ್ಲಕ್ ಮಾತ್ರ ಭಾಳ.
ಇದು ಒಂದಾಡೆ, ಇದು
ಯಾವುದು?
ಒಂದಾಡೆ, ಮತ್ ಇದು ಒಂದ.
ಮತ್ತು ಇದು ಒಂದು ಅದ. ಹಾಂ, ಇದೊಂದು. ವಾವ್, ಎರಡು ಪೇಜಿ ಗುಡ್ ಬಿದ್ದ ನೋಡ್ರಿ ಫ್ರೆಂಡ್ಸ್.
ಸಣ್ಣ ಹುಡ್ರ ಅಂತ ತೋರಿಸ್ಲಿ, ಸಣ್ಣ ಹುಡ್ನು ಎರಡು ಗುಡ್ಡ ಹಾಕೊಂಡಿದ್ದು.
ಅಕ್ಷರ ನೋಡ್ರಿ ಹೆಂಗೆ ಬರಿತಾನಂತೇಳಿ, ಭಾರಿ ಪ್ರಿಂಟ್ ಹೊಡ್ದಂಗೆ ಬರಿತಾನ್ರಿ ಅಕ್ಷರ ಮಾತ್ರ. ಆದ್ರೆ ಮಾಡ್ಸೋನ್ಕ್ ಮಾತ್ರ ಸರ್ಕಸ್ ಭಾಳ ಮಾಡ್ಬೇಕ್ರಿ ಅವ್ನ ಸಂಗಟ. ತಗೋ, ಬಡಬಡ ತಗೋ, ಪಟಕ್ನೆ ತಗೋ.
ನಿಂದು ನಾನು ತೋರಿಸ್ತೀನಿ, ಇಲ್ಲಿ ಬರ್ದಿಡು. ಇದು ಅಲ್ಲ, ಇದು ಇವತ್ತು ಬರ್ದೀನಿ ನೋಡು.
ವಾವ್, ಸ್ಟಾರ್ ಹಾಕ್ಸ್ಕೊಂಬಂದ ನೋಡ್ರಿ. ನಿಮ್ಮ ಮಮ್ಮಿಗೆ ನೋಡತ್ತೆ ವಿಡಿಯೋದಾಗೆ, ನಿಮ್ಮ ಮಮ್ಮಿಗೆ ಹೇಳು. ಸ್ಟಾರ್ ಬಿದ್ದದ್ ನೋಡ್ರಿ ನಮ್ಮ ಚಿನ್ನಗ. ಅಕ್ಷರ ನೋಡ್ರಿ ಹೆಂಗೆ ಬರ್ದಾನ. ಭಾಳ ಶಾಣೆ ಅದಂತ ಫ್ರೆಂಡ್ಸ. ಬೆಳಗ್ಗೆ ಅಡುಗೆ ಕೆಲಸ ಮುಗಿಸ್ಕೊಂಡು ಎಷ್ಟೋ ತನಕ ನನ್ಗೆ ಯಾವುದೇ ರೀತಿ ವಿಡಿಯೋ ಕ್ಲಿಪ್ನ ತೊಗೊಳಕ್ಕೆ ಆಗಲಿಲ್ಲ ರೀ.
ಈಗ ಇದು ಬರಿಬೇಕ್ರಿ ಫ್ರೆಂಡ್ಸ್. ಇದು ಕಾಲೇ ಇದ್ದಿದ್ದು ಅಷ್ಟೇ ಬರಿಬೇಕ್ರಿ ಇಲ್ಲಿ.
ಸಂಜೆ ಟೈಮಲ್ಲಿ ಚಿನ್ನಗ ಹೋಮ್ವರ್ಕ್ ಮಾಡ್ಸಕತ್ತಿದ್ದೆ ರೀ.
ಹಾಕೊಟ್ಟಾರ.
ಇಲ್ಲಾದ್ರೂ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್, ಆ ವಿಡಿಯೋ ಮಾಡ್ತೀನಿ ಅಂದ್ರೆ
ಹಾ ಫ್ರೆಂಡ್ಸ್, ಇವ ಈ ಸದ್ದ ಇದು ಕಾಲೇ ಇದ್ದಿದ್ದು ಬರಿಬೇಕ್ರಿ.
ಏನು ಓದರ್ತೀವಿ? ಏಟು ಓದಿರ್ತೀವಿ. ವಿಡಿಯೋ ಮಾಡ್ತೀನಿ ಅಂದ್ಕೂಡ್ಲೆ ಎದ್ದು ಕುತ್ತಿಗೆ ಕೈಯಾಗ ನೋಟ್ಬುಕ್ ತೊಗೊಳನ್ರಿ. ಅದ್ರ ಸಲುವಾಗಿ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ನಮ್ಮ ಚಿನ್ನನ ವಿಡಿಯೋನ ನೀವು ಕೂಡ ತುಂಬಾ ಇಷ್ಟಪಡ್ತೀರಿ, ಹಾಗೆ ಕಮೆಂಟ್ ಕೂಡ ಹಾಕ್ತೀರಿ. ಅದ್ರ ಸಲುವಾಗಿ ನಮ್ಮ ಚಿನ್ನನ ವಿಡಿಯೋ ತೊಗೊಂಡು ಈಗ ನಮ್ಮ ಚಿನ್ನನ ಹೋಮ್ವರ್ಕ್ ಸ್ಟಾರ್ಟ್ ಅದ ನೋಡ್ರಿ ಫ್ರೆಂಡ್ಸ್. ಹಿಡಿ ಹಿಡಿ, ಪಟಕ್ನ ಹಿಡಿ, ಪಟಕ್ನ ಹಿಡಿ. ನಿಮ್ಮ ಮಕ್ಕಳು ಇದೇ ರೀತಿ ಮಾಡ್ತಿದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಮ್ಮ ಚಿನ್ನು ನಂಗೆ ಕಾಡಿಸ್ತಾರ ಅಥವಾ ತಮ್ಮ ಹೋಮ್ವರ್ಕ್ ತಾವೇ ಮಾಡ್ತಾರೆ, ಯಾರು ಹೇಳಾರ್ದಂಗೆ. ಅವನಿಗೆ ನೋಟ್ಬುಕ್ ತೆಗೆದು ಕೈಯಾಗ ಕೊಡಬೇಕು. ಅಶ್ವಿನಿ ಮಮ್ಮಿ ಹೋಗ್ಯಾಳ ಆಕಿ. ಹಾಂ,
ಹಾಯ್ ಫ್ರೆಂಡ್ಸ್, ಅಶ್ವಿನ್ ಮಾಮಿ ಹೋಗ್ಯಾಳ, ಹೋಗೋಣ ಜೀವ ಮಾತಲ್ಲ ಬಣ್ಣ.
ಯಾರು
ಅಶ್ವಿನ್ ಮಾಮಿ
ಹುಚ್ಚ ಅಂತಾರ ಅದಕ್ಕೆ. ಏನು ಹೊಡ್ದಾಳ ಅಶ್ವಿನಿ ಮಮ್ಮಿ ಹಿಂಗೆ ಬಳಿ ಏರ್ಸಿ ಹೊಡೆದ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಮಾತಾಡ್ತಾನ ಅಂತೇಳಿ. ಹಾಂ, ಏನು ಹೊಡೆದ ಅಲ್ಲೇ ಸುಮ್ಮನೆ ಹೇಳ್ದ?
ಬರಲಿಲ್ಲ.
ಹ್ಞೂ, ಹೊರಲಿಲ್ಲ. ಏನು ಕೆಲಸ ಮಾಡ್ಲಕ್ಕ ಹೊರ ನಿನಗೆ? ನಿನಗೇನು ಕೆಲಸ ಮಾಡತ್ತೆ ಹೊಡೆದಾಳ? ಹೆಂಡಿ ಕೆಲಸ ಮಾಡ್ಲಕ್ಕ? ಹ್ಞೂ, ಹೆಂಡಿ ಕೆಲಸ ಮಾಡತ್ತೆ ಹೊಡೆದಾಳ. ಹ್ಞೂ, ಸೀದಾ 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 ಸೀದಾ.
ನಾನು ನಾ ಇದ್ದೀನಿ.
ನೀ ನಾಯಿದಿ, ನೀ ಬ್ಯಾಡ್ ಬಾಯ್ ಅಂತಾರ. ಭಾಳ ಐತಿ ವಿಡಿಯೋ, ಕಟ್ ಮಾಡ್ತೀನಿ ಈಗ. ಬಾ ಬೈತಾರೆ ಇಲ್ಲಿ ಮುತ್ತನ್ ಹೊರಗೆ ಟಿವಿ ಸೌಂಡ್ ಅದ ಬಂದಂದ್ರೆ ಬೈತಾರೆ ನೋಡೋದು ಹೊರಗೆ.
ಹಾ.
ಹ್ಞೂ, ಗುಡ್ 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 ಗುಡ್. ತಗೋ, ಇದು ಪಿಲ್ಲೋ ತಗೋ, ಪಿಲ್ಲೋ ಬುಡಕ್ಕೆ ಇಟ್ಕೋ ಅಂದ್ರೆ ಇದಾಗ್ತದ. ಹ್ಞೂ, ಇಟ್ಕೋ ಅದು ಪಿಲ್ಲೋ ತಗೋ. ಹಾಂ ಹ್ಞೂ, ಹಿಂಗೆ ಇಟ್ಕೋ.
ಇದು.
ಹ್ಞೂ, ಬಡ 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 ಬರೀ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಸಂಜೆ ಹಿಡ್ಕೊಂಡು ಮತ್ತೆ ನನಗೆ ಕಂಟಿನ್ಯೂ ಮಾಡೋಕ್ಕಾಗಂಗಿಲ್ಲ ರೀ. ಈಗ ಟೈಮ್ 6 ಗಂಟೆ ಆಗ್ಲತ್ತ. ಇವ್ನು ಹೋಮ್ವರ್ಕ್ ಮುಗಿಸೋ ಅಷ್ಟರಲ್ಲಿ 7, 7:30 ಆಗ್ತದೆ. 7:30ರಿಂದ ಮತ್ತೆ ನನ್ನ ಸಂಜೆ ರೊಟೀನ್ ಸ್ಟಾರ್ಟ್ ಆಗ್ತದೆ ಫ್ರೆಂಡ್ಸ. ಇವತ್ತಿನ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೆ ಅಷ್ಟನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವ ರೀತಿ ಅನ್ನಿಸ್ತಂತೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು 5ರಿಂದ 6 ನಿಮಿಷ ವಿಡಿಯೋ ಅಷ್ಟೇ, ಭಾಳ ಅಂದರೆ 7 ನಿಮಿಷ ವಿಡಿಯೋ ಅಷ್ಟೇ ಆಗ್ಬೋದು. ಇದೇ ಜಾಸ್ತಿ ಲೆಂತಿ ಐತ್ರಿ ನಮ್ಮ ಚಿನ್ನನ ಅಭ್ಯಾಸ ವಿಡಿಯೋನೇ.
ಹಾಯ್ ಇವತ್ತ ಈ ಸಡ್ಡ ಬರಕತ್ತಿದ್ದು ಸಾಲಿಗೆ ಹೊಟ್ಟಿನ್ರಿ.
ನೀವು
ನಾಲಿಗೀರ್ ಬರೀಕಿಸಿಂದ ಎಡ್ಡು ಬುಕ್ಕ ಬರಸ್ಕಿಸಿಂದ.
Stop, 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 stop. ಈ ಚಾಲು ಮಾಡಿದ್ರೆ.
ಮೂರು ಬುಕ್ಕ ಬರಕಿಸಿಂದ ನಾಲಿಗೆ ಸಾಲಿಗೆ ಹೊಟ್ಟಿನಿ.
ವೆರಿ ಗುಡ್, ಹಾಕ್ಸ್ಕೊಂಬರ್ತೀನಿ ವೆರಿ ಗುಡ್.
ಮೂರಕ್ಕನು.
ಹ್ಞೂ, ಗುಡ್. ಹ್ಞೂ, ಗುಡ್ ಹಾಕ್ಸ್ಕೊಂಬರ್ತೀನಿ.
ಸ್ಟಾರ್ ಹಾಕೊಂಡ್ ಬರ್ತೀನಿ, ಹಾಕಿಸ್ಕೊಂಡ್ ಬರ್ತೀನಿ.
ನಾಳೆ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ನೋಡ್ರಿ, ಸ್ಕಿಪ್ ಮಾಡದೆ ಲೈಕ್ ಮಾಡ್ರಿ ಅಂತ ಹೇಳು. ಇಲ್ಲಿಗೆ ಎಂಡ್ ಮೇಡಮ್, ಸಾಕು. ಭಾಳ ಲೆಂತಿ ಆತು, ಬೈತಾರ ಅವ್ರು. ಏನು ಬರೇ ಬೋರಿಂಗ್ ಹಾಕ್ತಾರೆ ಇಬ್ರು ಅತ್ತೆ ಹೇಳಂದೇನು ಕೆಲಸ ಇಲ್ಲ.
ಏನಂದಿ?
ಲೈಕ್ ಮಾಡತ್ ಹೇಳಂದೆ. ನಮ್ಮ ಚಿನ್ನು ಹೆಂಗೆ ಮಾತಾಡ್ತಾನೆ ಕಮೆಂಟ್ ಮಾಡಿರಿ. ಹಾಗೆ ಅವ್ನು ಹೋಮ್ವರ್ಕ್ ಹೆಂಗೆ ಮಾಡ್ತಾನೆ ಕಮೆಂಟ್ ಮಾಡಿರಿ. ಹಾಗೆ ಅವ್ನ ಅಕ್ಷರ ಹೆಂಗೆ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಜಾಸ್ತಿ ಬೋರಿಂಗ್ ಆತ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye friends.
Okay, bye.